ಆರಂಭದಲ್ಲಿ ಸಂತೋಷ ಹಾಗೂ ವಿನೋದಕ್ಕಾಗಿ ಆರಂಭವಾಗುವ ವ್ಯಸನಗಳ ಚಟ ಬದುಕನ್ನೇ ನಾಶ ಮಾಡುವ ಮಟ್ಟಕ್ಕೆ ಬೆಳೆದು ನಿಲ್ಲುತ್ತದೆ. ಈ ಬಗ್ಗೆ ಯುವಜನತೆ ಜಾಗೃತರಾಗಿರಬೇಕು ಎಂದು ಡಿವೈಎಸ್ಪಿ ಶಿವಾನಂದ್ ಮದರಕಂಡಿ ಹೇಳಿದರು.
ದಾಂಡೇಲಿ ನಗರದ ಜನತಾ ವಿದ್ಯಾಲಯದ ಆವರಣದಲ್ಲಿ ಮಾದಕ ದ್ರವ್ಯಗಳ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಜಾಥಾಕ್ಕೆ ಚಾಲನೆಯನ್ನು ನೀಡಿದ ಡಿವೈಎಸ್ಪಿ ಶಿವಾನಂದ ಮದರಕಂಡಿ ಅವರು ಮಾತನಾಡಿದರು. ಜೀವನದಲ್ಲಿ ಉನ್ನತ ಆದರ್ಶ ಸಂಸ್ಕಾರಗಳನ್ನು ಮೈಗೂಡಿಸಿಕೊಳ್ಳಬೇಕೆಂದು ಇದೇ ಸಂದರ್ಭದಲ್ಲಿ ಕರೆ ನೀಡಿದರು. ಉತ್ತಮ ನಾಗರಿಕರಾಗಲು ವಿದ್ಯಾರ್ಥಿಗಳು ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸಿಕೊಳ್ಳಬೇಕು. ಆರೋಗ್ಯದ ಮೇಲೆ ಪರಿಣಾಮ ಬೀರುವಂತಹ ವಸ್ತುಗಳ ವ್ಯಸನಿಗಳಾಗಬಾರದು ಎಂದರು. ನಗರ ಠಾಣೆಯ ಪಿಎಸ್ಐ ಕಿರಣ್ ಪಾಟೀಲ್ ಅವರು ಮಾದಕ ದ್ರವ್ಯ ವ್ಯಸನ ಮತ್ತು ದುಶ್ಚಟಗಳ ವಿರುದ್ಧ ಜಾಗೃತಿಯನ್ನು ಮೂಡಿಸಿ ಮಾತನಾಡಿದರು. ಜನತಾ ವಿದ್ಯಾಲಯದ ಆವರಣದಿಂದ ಆರಂಭಗೊಂಡ ಜಾಗೃತಿ ಜಾಥಾವು ನಗರದ ಬರ್ಚಿ ರಸ್ತೆ, ಕೆಸಿ ವೃತ್ತ, ಪಟೇಲ್ ವೃತ್ತ, ಜೆಎನ್ ರಸ್ತೆ ಮಾರ್ಗವಾಗಿ ಕೊನೆಯಲ್ಲಿ ಜನತಾ ವಿದ್ಯಾಲಯದ ಆವರಣದಲ್ಲಿ ಸಂಪನ್ನಗೊಂಡಿತು.
ಕೆಲವೊಂದಿಷ್ಟು ಪೌಡರ್ ಬರುತ್ತೆ, ಬ್ರೌನ್ ಶುಗರ್ ಅಂತ ಇರುತ್ತೆ. ಸೊ ವೆರೈಟಿ ವೆರೈಟಿ ತಗೋತಾ ಇದ್ದಾರೆ. ಕೆಲವೊಂದಿಷ್ಟನ್ನ ಇಂಜೆಕ್ಟ್ ಮಾಡ್ತಾರೆ, ಕೆಲವೊಂದಿಷ್ಟನ್ನ ಪಿಲ್ ಮುಖಾಂತರ ತಗೋತಾರೆ, ಸ್ವಾಲೋ ಮಾಡೋ ಮುಖಾಂತರ, ಕೆಲವೊಂದಿಷ್ಟನ್ನ ಇನ್ಹೇಲ್ ಮಾಡೋ ಮುಖಾಂತರ. ನೀವು ನೋಡಿರ್ತೀರ ಮೂವೀಸ್ಗಳೆಲ್ಲ ಆ ತರದ ಹಲವಾರು ಹಲವಾರು ಬಗೆಯ ಡ್ರಗ್ಸ್ ಗಳನ್ನ ಯೂಸ್ ಮಾಡ್ತಿರ್ತಾರೆ. ಈ ಡ್ರಗ್ಸ್ ಏನಪ್ಪಾ ಅಂತಂದ್ರೆ, ಒಂದು ಸರಿ ನಾವು ಈ ಡ್ರಗ್ಸ್ ಗಳಿಗೆ ಅಡಿಕ್ಟ್ ಆದ್ರೆ ಒಂದು ತರ ಇದು ಚಕ್ರವ್ಯೂಹ. ಈ ಚಕ್ರವ್ಯೂಹದ ಒಳಗಡೆ ಹೋಗೋದು ಮಾತ್ರ ಗೊತ್ತು, ವಾಪಸ್ ಬರಕ್ಕಾಗಲ್ಲ. ಅರ್ಥ ಆಯ್ತಾ? ಚಕ್ರವ್ಯೂಹ ಅಂದ್ರೆ ಇವತ್ತು ನಾನು ಇವತ್ತೊಂದು ಡ್ರಗ್ಸ್ ತಗೊಂಡಿದ್ದೀನಪ್ಪ ಅಂತಂದ್ರೆ ಮರುದಿವ್ಸ ಅದೇ ಟೈಮ್ಗೆ ಅದೇ ವೇಳೆಗೆ ನನಗೆ ಆ ಡ್ರಗ್ಸ್ ನನಗೆ ವಾಪಸ್ ಬೇಕೇ ಬೇಕು. ಇಲ್ಲಾಂದ್ರೆ ನಾನು ಆ ಡ್ರಗ್ ಇಲ್ಲ ಅಂದ್ರೆ ನನಗೆ ಇರೋಕೆ ಆಗೋಲ್ಲ ಅನ್ನುವಂತ.
ಎಸ್ ಎ ಪ್ರೋಗ್ರಾಮ್ಸ್ ಮಾಡಿದೀವಿ. ಇಲ್ಲಿ ಅಷ್ಟೇ ಅಲ್ಲ, ಹರಿಯಾಣದಲ್ಲಿ, ಜೋಯ್ಡಾದಲ್ಲಿ, ರಾಮನಗರದಲ್ಲಿ ನಾವು ಜಾಥಾಗಳನ್ನ ಮಾಡಿದ್ದೀವಿ. ಇದೇ ರೀತಿಯಾದಂತಹ ಅವೇರ್ನೆಸ್ ಸ್ಪೀಚ್ ಗಳನ್ನ ಕೊಟ್ಟಿದ್ದೀವಿ. ಯಾಕೆ ಕೊಟ್ಟಿದ್ದೀವಿ ಅಂದ್ರೆ, ನೀವು ಯಂಗ್ ಮೈಂಡ್ಸ್ ಇದ್ದೀರಿ, ನಮ್ಮ ಭವಿಷ್ಯ ಇದ್ದೀರಿ, ನಮ್ಮ ಮುಂದೆ ಬರ್ತಕ್ಕಂತಹ ನೀವೇ ನಮ್ಮ ಭವಿಷ್ಯ. ನಮಗೆಲ್ಲ ಏಜ್ ಆಗ್ತಾ ಆಗ್ತಾ ವಯಸ್ಸಾಗ್ತಾ ಹೋಗ್ತೀವಿ. ನೀವು ನೆಕ್ಸ್ಟ್ ಅನದರ್ ಟ್ವೆಂಟಿ ಇಯರ್ಸ್ ನೀವು ನಮ್ಮ ಸಮಾಜದ ಬಹುದೊಡ್ಡ ಆಸ್ತಿ. ನೀವೆಲ್ಲ ಇಲ್ಲಿ ಓದಿ, ಡಿಗ್ರಿ ಮಾಡಿ, ಜಾಬ್ ಮಾಡ್ಕೊಂಡು.
ಜಾಥಾದಲ್ಲಿ ಎಎಸ್ಐ ಮಂಜುನಾಥ್ ದೇಮಠ, ಜನತಾ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯ ಅಮೃತ ರಾಮರಥ, ಹಿರಿಯ ಉಪನ್ಯಾಸಕರಾದ ಎಂಎಸ್ ಇಟಗಿ, ಅಭಯ ಎಸ್ ವಾಡ್ಕರ್, ನಿರುಪಮಾ ನಾಯ್ಕ್, ಪರಶುರಾಮ್, ಬಾತಿಮಾ ದೀಪಾ ರಸ್ತೆ ಕೆನರಾ ವೆಲ್ಫೇರ್ ಟ್ರಸ್ಟ್ ಬಿಎಡ್ ಕಾಲೇಜಿನ ಪ್ರಾಚಾರ್ಯ ನೀಲಕಂಠ ನಾಯ್ಕ್ ಹಾಗೂ ಉಪನ್ಯಾಸಕರುಗಳಾದ ನಾಗೇಶ್ ನಾಯ್ಕ್, ದೀಪಾ ನಾಗೇಶ್ ನಾಯ್ಕ್, ರೇಖಾ ಲೋಹಾರ, ರಾಜಶೇಖರ, ರೋಟರಿ ಕ್ಲಬ್ ಅಧ್ಯಕ್ಷ ರಾಹುಲ್ ಬಾವಾಜಿ ಮತ್ತು ಕಾರ್ಯದರ್ಶಿ ಅಶುತೋಷ್ ಕುಮಾರ್ ರಾಯ್ ಹಾಗೂ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ವೃಂದದವರು ಭಾಗವಹಿಸಿದರು. Canara plus news, Dandeli.